ಮಾವ ಎಮ್ಮಿ ಕಾಯಕ್ ಹೊಂಟಾನ ಗಾಯ್ಸ್. ಮಾವ ನಮ್ಮ ಏನಂತಾರ್ಲಿ?
ಕಾಲಿಲ್ಲ ಕಾಲಿಲ್ಲ.
ಇದ ಆರನೇ ಬ್ರಿ.
ಬಡವ ತಿಳ್ಕೊಂಡು ಮಣ್ಣು ತಿಂತಾರೆ ಶ್ರೀಮಂತ.
Hello, welcome to my YouTube channel. ಇವತ್ತು ನಾನು ಶ್ರೀಧರ ಹೊಂಟಿವಿ. ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ನಾಷ್ಟ ಮಾಡಕ್ಕೆ ಹೊಂಟಿವಿ. ಬರ್ರಿ ಹೋಗಂ ಬರ್ರಿ. ಬರೀ ನಾವು ನಾಷ್ಟ ಮಾಡಿದ್ರೆ ಹಂಗೆ? ಬರ್ರಿ, ನಮ್ಮ ಗಾಡಿಗೆ ನಾಷ್ಟ ಮಾಡ್ಸಂಬ್ರಿ. ನಾಷ್ಟ ಮಾಡಿಸ್ಕೊಂಡು ಕರ್ಕೊಂಬಂದನ. ನಾಷ್ಟ ಏನು ಮಾಡ್ಸಿಲ್ಲ ಅಂದ್ರ ಕತ್ತಿರ್ತೇವೆ ಹೊಟ್ಟೆ. ಈ ನಾಷ್ಟ ಮಾಡಕ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ನಾಷ್ಟ ಮಾಡಕ್ ಹೊಂಟಿವಿ ನಾನು ನಮ್ ದೋಸ್ತ. ಇಲ್ಲ, ಗಾಡಿ ನಿಂದ್ರಿಸೋಯಪ್ಪ.
ಸ್ವಲ್ಪ ಸೈಡ್.
ನಾನ್ ಗುರು ಸಿಕ್ ಸಿಕ್ಕ ಗಾಡಿ ನಿಂದ್ರಸನ ನಮ್ಗ. ಪೆಟ್ರೋಲ್ ಬಿದ್ದದಿಲ್ಲ ಅಂತ ಚೆಕ್ ಮಾಡಕ್ ಹೊಂಟಾನ.
ಬಿದ್ದದ ಗಾಯ್ಸ್, ನೋಡಿ ಗಾಯ್ಸ್.
ನೋಡಿ ಗಾಯ್ಸ್, ಫುಲ್ ಫುಲ್ ಇದೆ. ಹಾ, ಫುಲ್ ಇದೆ. ಗಳಮ್ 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 ಅಂತಿದೆ ಗಾಯ್ಸ್. ಹೊಟ್ಟಿ ತುಂಬಿದಾಗ ಹೆಂಗ ಅನ್ನತ್ತೆ ಗಳಮ್ ಅಂತ, ಕೊಡ್ರ ಅಂತ ಒರೆಸ್ತೈತಲ್ಲ, ಅದ್ರಂಗ ಗಳಮ್ ಗಳಮ್. ಇದು ಯಾವ ಊರ ಅನ್ಕಂಡ್ರನ? ಪೋತ್ನಾಳಿಂದ.
ಆಲ್ರೆಡಿ ಇತ್ತು ಗಾಯ್ಸ್ ಪೆಟ್ರೋಲ್. ನೆಕ್ಸ್ಟ್ ಬಂಕ್ ಎಲ್ಲಿ ಹಾಕ್ಸೋದು ಅಂತಂದು ಇಲ್ಲಿ ಹಾಕ್ಸೋದು ಹೋಗ್ತಿದ್ದೀನಿ.
ಗಾಯ್ಸ್, ಹೊಂಟಿವಿ ನಾಷ್ಟ ಮಾಡಕ. ನಾಷ್ಟ ಏನೇನ್ ಮಾಡ್ದು ತೋರ್ಸ್ತೀನಿ, ಬರ್ರಿ ಬರ್ರಿ. ಪೂರಿ ತಿನ್ನಕತ್ತೀವಿ ನಾನು ನಮ್ಮ ದೋಸ್ತ. ಹೆಂಗ ದೋಸ್ತ ಪೂರಿ? ಮಸ್ತದ ಮಸ್ತ. ಸೀದಾ ಹೊಂಟಿವಿ ಮನೆಗೆ. ನಮ್ಮ ದೊಡ್ಡಪ್ಪಗ ಗಾಡಿ ಬೇಕಂತ, ಸೊ ಅದಕ್ಕೆ ಗಾಡಿ ಕೊಡಕ್ಕೆ ಹೊಂಟ್ಬಿಟ್ಟಿವಿ. ನೋಡ್ರಿ, ನಮ್ಮ ಮನ್ಯಾಗ ಹುಂಚಕಾರ ರುಬ್ಬಕತ್ತಾರ ನೋಡ್ರಿ. ಹಿಂಗೆ ನೋಡ್ರು ಹುಂಚಕಾರ ರುಬ್ಬೋದು. ನೀವು ಹೆಂಗೆ ರುಬ್ತೀರಿ ಕಮೆಂಟ್ ಮಾಡ್ರಿ. ಅವಾವ ಇಲ್ಲಿ ನಮ್ಮ ಕಕ್ಕ ಸಂತ್ಯಾಗ ಮೆಣಸಿನ ಖಾರ ಹಾಕಿ ಕೊಡಕತ್ತನ ಹುಂಚ ಖಾರ ಹಾಕಸಲಕ. ಕೆಂಪು ಕೆಂಪು ಖಾರ, ಹುಂಚ ಖಾರ ಸಲಕ ಖಾರ ಹಾಕತ್ತಾರ.
ನಿಮ್ಗೆ ಗೊತ್ತು.
ನೋಡ್ರಿ, ಅಲ್ಲಿ ಹುಂಚ ಖಾರ ರುಬ್ಬಕತ್ತಾರ, ಇಲ್ಲಿ ಮೆಣಸಿನ ಖಾರ.
ಇಲ್ಲಿ ಮಾಡಕ್ ಕುಂತಾಳೆ, ಹೆಂಗಾಗ್ಬೇಕು.
ಇಲ್ಲಿ ಹುಂಚಕಾಯಿ ಇನ್ನ ಈಸವ.
ಅಲ್ಲ, ಆಕೆ ಎಕ್ಸ್ಪ್ಲೇನ್ ಮಾಡಕ್ ಕುಂತಾಳಂತ.
ಅಲ್ಲಿ ನಮ್ಮ ಚ್ವಾತಿಗ ನಗತಾಳ. ಏ ಕುಂಟವ.
ಯಾರಣ್ಣ ಐಕಿ ಅಂತ.
ನಮ್ಮ ಮಾಯಿ ಅದ, ನಮ್ಮ ಅಜ್ಜಿ, ನಮ್ಮವ್ವ, ನಮ್ಮ ಏನಂತಾರ್ಲಿ?
ಪೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ.
ಏನ್ ಮಾಡಕತ್ತಿ ದೊಡ? ಈಗ ಬಂದಾನ. ಬಂದೀವಿ ನಮ್ಮ ಮಾಮನ ಮನಿ ಪೈಪ್ ಹಾಕ್ಬೇಕಂತ. ಸೊ ಬಂದೀವಿ ನಾನು ನಮ್ಮ ಸಿರ್ಯ. ನೋಡ್ರಿ, ಇವ ಎಲೆಕ್ಟ್ರಿಷಿಯನ್ ನೋಡ್ರಿ. ಏನನಿದ್ರೆ ಹೇಳ್ರಿ, ಬರ್ತಾನ ನಮ್ಮ ಹುಡುಗ. ವರ್ಕ್ ನೋಡ್ರಿ, ಕೊಡ್ರಿ ಬೇಕಾರ ತೋರ್ಸಿನಂತ. ಒನ್ ಡೇ ವರ್ಕಿಂದು ವಿಡಿಯೋ ಮಾಡಾಕ್ತೀನಂತ. ನೋಡ್ರಿ ಹೆಂಗೈತೆ ಹಂಗಿಲ್ಲ. ಗೈಸ್, ನಾನು ನಮ್ಮ ಮಾವ ಹೊಲ್ಕೊಂಟಿವಿ. ಹಂಗೆ ಸುಮ್ಮ ಕುಂತ್ ಕುಂತ್ ಬ್ಯಾಸರ ಐತಿ. ಸೊ ಹಂಗಾಗಿ ಅಡ್ಡಾಡಿ ಬರಮ್ಮ ಅಂತಂದು ಹೊಂಟಿವಿ. ಕಾರ್ ತಗೊಂಡು ಹೊಂಟಿವಿ. ಸುಮ್ಮ ಹಂಗೆ ಜಾಲಿ ಜಾಲಿ ಅಂತ.
ನಮ್ಮ ಮಾವ ಮಾತಾಡಲ್ಲ, ಸ್ವಲ್ಪ ನಾಚಿ ಅಂತಾನ.
ಗೈಸ್, ಇಲ್ಲಿ ನೋಡಿ, ಮಿಲಿಯನ್ ಗಟ್ಲೆ ಭಾಳ ಆಸ್ತಿನ ರೋಡ್ಗೆ ಹೊಂದ್ಕೊಂಡ್ರ. ಇದು ನಮ್ಮ ರೈತರಿಗತ್ತು. ಗೈಸ್, ಅದಾದ್ಮೇಲೆ ಅರ್ಜೆಂಟ್ ಒಂದು ಕಾಲ್ ಬಂತು. ಸೊ ಹಂಗಾಗಿ ಬಂದ್ಬಿಟ್ಟಿವಿ ಮನೆಗೆ. ಜಳಕ ಮಾಡಿ ಸೀದಾ ಹೊಂಟಿವಿ ಹೊಲಕ್ಕ, ನಾನು ನಮ್ಮಣ್ಣ.
ಬರ್ರಿ, ನೀರ್ ಕಟ್ಟಕ್ ಹೋಗಮ್ರಿ.
Please, please, I don't have any time for any gossip now. Eh? Yes.
Guys, ಬಂದಿ ಹೊಲಕ್ಕೆ ನಾನು ನಮ್ಮಣ್ಣ. ಇದೇ ನೋಡಿ ಜೋಳ, ಇದಕ್ಕೆ ನೀರ್ ಬಿಡಬೇಕು. ಅಲ್ಲಿ ನಮ್ಮ ಕಕ್ಕ ನಿರ್ಪದೇಶ್ವರ ಅವ್ರ, ಅಲ್ಲಿ ಹೋಗಿ ತೋರಿಸ್ತೀವಿ ಅಂತ ಬರ್ರಿ. ನೋಡಿ, ಈ ಮಡಿ ನೀರು ಕಂಪ್ಲೀಟ್ ಆಗಿದೆ ಗೈಸ್. ತೊಯ್ಯೋದು ಈ ಮಡಿಯಿಂದ ಈ ಮಡಿ ಬಿಡ್ಬೇಕು. ಈಗ ಇಲ್ಲಿ ಕನ್ನ ತೆಗೆದೀವಿ ಗೈಸ್. ನೋಡಿ, ಈ ಮೇಲೆ ಮಡಿಯಿಂದ ಈ ಮಡಿ ಹೋಗ್ಬೇಕು ನೀರು. ಜೋಳ ಹೇಗಿದೆ ಕಮೆಂಟ್ ಮಾಡಿ ಗೈಸ್. ಊಟ ಮಾಡೋದ್ರಲ್ಲಿರೋ ಸುಖ ಬೇರೆ ಎಲ್ಲೂ ಸಿಗಲ್ಲ ಗೈಸ್, ನಿಜ ತಾನೇ? ನಿಜ. ನೋಡಿ ಗೈಸ್, ಇವ ನಮ್ಮ ತಮ್ಮ, ಅವ ನಮ್ಮ ತಮ್ಮ. ಏನು ಮಾಡ್ರಿ, ಏನು ಮಾಡ್ರಿ?
ನಾವು ಊಟ ಮಾಡಿ ಬೇಳೆ ಸಾರು.
ಅವ ಜೋರ. ನೀರು ಕಟ್ಟಿದ್ರೆ?
ನೀರು ಕಟ್ಟಿವೆ.
ಹೆಂಗ್ ಕಟ್ಟಿದ್ರಿ?
ಕಾಲಿಲೆ ಕಾಲಿಲೆ.
ಹೌದಾ? ಊಟ ಹೇಗಿದೆಪ್ಪ ನಿರ್ಪದೇಶ್ವರ ಮಹಾರಾಜ್ಗೂ?
ಚೆನ್ನಾಗೈತೆ, ಭಾರಿ ಸುಖ, ಭಾರಿ ಸುಖ.
ಭಾರಿ ಸುಖ. ಹಾ, ಕಾಲ್ ಕಾಲ್ ಕೈ ಕೈ ಕೈ.
ಹೊಲ್ದಾಗ.
ಹೊಲ್ದಾಗ ಉಣದ್ರಾಗ ಸುಖ ಯಾವ್ದ್ರಾಗ ಸಿಗಲ್ಲ. ನೋಡ್ರಿ ಗೈಸ್, ನಮ್ಮಣ್ಣ ಮನೆ ಗುಣ ಅಂದ್ರ ಒಲ್ಲೆ ಒಲ್ಲೆ ಅಂದ ಗೈಸ್. ಇಲ್ಲಿ ನೋಡ್ರಿ, ಕೆಬ್ರಿಕೊಂಡು ಉಣಕತ್ತಾನ. ನಮ್ಮ ಕಕ್ಕಿನವ್ರು ಪಾಪ ಜೀವ ಮಾಡಿ ಉಣಪ್ಪ ನೀರು ಕೊಡ್ತನು ಅಂದ್ರೆ ಅವ್ರಿಗೆ ಬೆಲೆನೇ ಕೊಡಲಿಲ್ಲ ನಮ್ಮಣ್ಣ. ಇದು ನ್ಯಾಯನ? ಪಕ್ಕ ನಮ್ಮ ಕಕ್ಕಿ ಹೆಂಗೆ ಸಿಟ್ಟಿಗಿರ್ತಾಳೆ ಅಂದ್ರೆ ಮನೆಗೆ ಹೋಗಿ ವಿಡಿಯೋ ತೋರಿಸಿದ್ರೆ ನಮ್ಮ ಅಣ್ಣ ಮತ್ತೆ ಇನ್ನೊಂದು ಬೇರೆ ಒಲ್ಲಿ ಅನ್ಬಾರ್ದು ಹಂಗೆ. ಇದಂತೂ ಪಕ್ಕ.
ಇದ ಆರನೇ ಬ್ರಿ.
ಆರನೇ ಬೇರೆ. ಎಲ್ಲೆಲ್ಲಿ ಊಟ ಮಾಡಿದೆ?
ಮುಂಚೆ ನಾಷ್ಟ.
ಎಲ್ಲಿ?
ಪೋತನಾಗ. ಮಧ್ಯಾಹ್ನ, ಮಧ್ಯಾಹ್ನ ಇಲ್ಲ, 10 ಗಂಟೆಗೆ ಊಟ. ಪೋತನಾಗ ಮತ್ತೆ ನಾಷ್ಟ.
ಎಸ್ ಬರ್ರಿ.
ಮನೆಗೆ ಊಟ, ಇಲ್ಲಿ ಹೊಲ್ದಾಗ ಊಟ.
ಅಬ್ಬಾಬಾ. ನೋಡ್ರಪ್ಪ, ಇಟ್ಟಾದ ಜೀವನ. ನಮಗೆ ಎರಡು ಬೇರೆ ಉಣಕ್ಕೆ ಒದ್ದಾಡ್ತಿ ಜೀವ. ನಮ್ಮ ಪಾಮ ಅಂತೂ ಎಷ್ಟನೇ ಬೇರೆ ಇದು ಊಟ?
ಹಾಯ್ ಗೈಸ್, ಚಾ ಕುಡಿಯಮ್ಮ.
ಬೆಳ್ಸದಿದ್ರ ಯೂರಿಯಾ ಗೊಬ್ಬರ ಹಾಕಿ ಬೆಳೆಸ್ಬಿಡ್ತೀವಿ.
ಕುಯ್ಯನ ಕಸ ನಾಯಿ ಕೊಲ್ತುವೆ ಕೊಲ್ತುವೆ.
ಆಮೇಲೆ.
ಇಲ್ಲೊಂದು ಮಕಬಾಯಿ ಕಿತ್ತೀವಿ, ಹೊಂಟವ್ ನೀರು ಒಳಗೆ ತೊಯ್ತದ. ಇವತ್ತಾಗತ್ತಾ?
ಸಾಯಂಕಾಲ 9ಗೆ ಆಗುತ್ತಾ?
ಆಗುತ್ತಾ ಕಂಪ್ಲೀಟಾ?
ಇಲ್ಲಿ ಹೊಂಟವ.
ಇಲ್ಲಿ ಹೊಂಟಿದ್ದೇವೆ ನೋಡ್ರಿ ನೀರು.
ಹಿಂಗ್ ಹೋಗಿ ಮತ್ತೆ ಹಿಂಗ್ ಬಂದಿದ್ದಾವೆ.
ಹಿಂಗೆ ಹೋಗಿ ಹಂಗೆ ಟರ್ನ್ ಆಗುತ್ತೆ ಗೈಸ್, ಅಲ್ಲಿಂದ ಅಲ್ಲಿ ತನ.
ಇಂಗ್ಲೀಷ್ ಹಿಂಗ್ ಹೋಗುತ್ತೆ.
ಹೆಂಗ್ಲೇಸಿಂದ?
ಇಂಗ್ಲೀಷ್ ಇಂಗ್ಲೀಷ್ ಹಿಂಗ್ ಹೋಗುತ್ತೆ. ಇಂಗ್ಲೀಷ್ ಇಂಗ್ಲೀಷ್ ಹಿಂಗ್ ಹೋಗುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದು ಮಿನಿ ತುಂಗಭದ್ರ ಅರ್ಧಂಗೆ ಹರಿಯುತ್ತೆ ಗೈಸ್ ಹೊಲದಲ್ಲಿ. ನೋಡ್ರಿ ಜೋಳ.
ಹಿಂಗಾದ ಮೂರ್ ಮೂರ್ ಸಲ ಬಿತ್ತೀವಿ.
ಅಲ್ಲಿ ನೋಡಿ ಗೈಸ್, ನಮ್ಮಣ್ಣ ಹೆಂಗೆ ಬರ್ತಿದ್ದಾನೆ, ಕಾಲು ಕಿಸ್ಕೆಲ್ಲಕೊಂಡು ನಡ್ಕೊಂಡು ಬರ್ತಿದ್ದಾನೆ ಗೈಸ್. ತೊಯ್ದ ಹೊಲದಲ್ಲಿ ನೀರು ಬರ್ತಿದ್ದಾವೆ, ಸೊ ಅಲ್ಲಿ ಹೋಗಿ ಕ್ಲಿಯರ್ ಮಾಡ್ಕೊಂಡು ಬರಬೇಕು. ಬನ್ನಿ ಹೋಗಂಬ್ರಿ. ನೋಡಿ ನಮ್ಮ ತಮ್ಮ ಒಂದು ಡೈಲಾಗ್ ಹೇಳ್ತಾನೆ, ಕೇಳ್ರಿ.
ಬಡವರಾರ ಮನೆ ಕುಂದಿರ್ತಾರ ಅಲ್ಲ,
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಬಡವರಾರ ಅಡ್ವರ್ತಿರ್ತಾರ, ಶ್ರೀಮಂತರ ಮನೆ ಕುಂದಿರ್ತಾರ. ಬಡವ್ರ ಕತಿ ನೋಡ್ರಿ ಹೆಂಗೈತೆ. ಬಡವ್ರ ದುಡಿದ್ರ ಶ್ರೀಮಂತರು ತಿಂತಾರ, ಬಡವ್ರ ತಿಳ್ಕೊಂಡು ಮಣ್ಣು ತಿಂತಾರ ಶ್ರೀಮಂತ, ಮಣ್ಣು ತಿಂತಾರ ಶ್ರೀಮಂತ.
ಒಪ್ತೆ ಕಡೆ ಒಪ್ತೆ.
ಹೌದಲ್ಲ ನೋಡಿ ಗೈಸ್, ಕಮೆಂಟ್ ಹಾಕ್ರಿ ಹೆಂಗದ ಡೈಲಾಗ್ ಅಂತ. ಎಂಥ ಪ್ಲ್ಯಾನ್ ಇದು ನೋಡ್ರಿ. ಸೀದಾ ಅದನ್ನು ಒಯ್ದು ಅಲ್ಲಿಗೆ ಹಾಕ್ತಾರೆ ಸೀದಾ ನೋಡ್ರಿ. ಆ ಥರ ಇದೇ ಥರ ಇನ್ಫಾರ್ಮೇಷನ್ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಕರೆಕ್ಟ್ ಹಾಕ್ತಾರೆ.
ತುಳಿದ್ರೆ ಮತ್ತೆ.
A few moments later.
Guys, ನಮ್ಮ ಮಾಮಂದು ಮನೆ ಕಟ್ಸಕತ್ತಾರ ಗೈಸ್. ಮಾಲಕಿಲ್ಲ ನೋಡಿ ಗೈಸ್, ಸಾವಿರಾರು ಕೋಟಿ ಒಡೆಯ ಗೈಸ್.
ನಾವಲ್ಲ ಗಾಯ್ಸ್, ನಮ್ಮ ಪ್ರೀತಿ ಶಿಖರ್.
ಈ ಅಪ್ಪು ಇವನು ಲೌಡೆ ಕೇಬಲ್ ಗೈಸ್ ನೋಡಿ,
ಅವೆಲ್ಲ ತಿರ್ಬಕ್ಕೆ ನೀರು ಬೇದಂಗೆ ಬೀಳ್ಬೇಕಲ್ಲ ನಿನ್ನ.
ವೇಸ್ಟ್ ಅವ ನೋಡಿ. ನಾನು ನಮ್ಮ ತಿರ್ಯ ಇವನ್ ಪಕ್ಯ ನಮ್ಮ ಮಾವ ಮನಿ ನೋಡಕ್ ಬಂದೀವಿ. ಇನ್ನ ಕಟ್ಸ್ಯಾನ, ಇನ್ನ ಕಟ್ಸ್ಲಾರ ಮುಂಚೆಕ್ಕೆ ಇಷ್ಟು ಪಳಪಳ ಅಂತ ಉಳಿತದ. ಇನ್ನ ಕಟ್ಸಿದ ಮೇಲೆ ಎಷ್ಟು ಹೊಳಿಬೇಡ. ಕಟ್ಲಾರ ಮುಂಚೆಕ್ಕೆ ಎಷ್ಟು ಪಳಪಳ ಅಂತ ಉಳಿಯಾಕತ್ತದ, ಇನ್ನ ಕಟ್ಟಿದ್ರೆ ಎಷ್ಟು ಉಳಿಬೇಡ. ಅಲ್ಲೇ ನಮ್ಮ ಮಾವಗ ಎಷ್ಟು ತಲೆ ಓಡಿಸಿ ಬಲ್ಪ್ ಹಾಕ್ಬಿಡ ನೋಡ್ರಿ. ಇವನು
ತಿರುಲ್ಲ ಚೀಲ ತಳಗ.
ಇನ್ನು ಏನದ್ಲೆ ಇವಾಗ ಕರೆಂಟ್ ಮಾಡೋನ್ ಗಾಯ್ಸ್, ಕರೆಂಟ್ ಮಾಡೋನು ಏನನ್ನಿದ್ರೆ ಹೇಳ್ರಿ ಅವನಿಗೆ, ಮಾಡ್ತಾನ.
ಸದ್ಯ ಪ್ಲಂಬಿಂಗ್ ಮಾಡಕತ್ತಿದೆ ಗಾಯ್ಸ್.
ಪ್ಲಂಬಿಂಗ್ ಮಾಡಕತ್ತಾನಂತ.
ಸಣ್ಣ ಕೊಡು, ದೊಡ್ಡ ಕೊಡು.
ಫುಲ್ ಸುಮಾರು ಅದೇ ಮಳೆ ಹೊಡೆದಿದ್ ಕಿತ್ತಿ ಬರಕತ್ತದ ನೋಡ್ರಿ.
ಅದು ಇನ್ನೊಂದು ಚೀಲ ನೋಡೋದು ನೋಡು.
ಯವ್ವ, ಬಿದ್ರೆ ಸೀದಾ ಇಲ್ಲೇ ಗೈಸ್. ಇದೇನು ತಗಡ ಪತ್ರಾಸ್.
ಅಲ್ಲಿ ಮೇಸ್ತ್ರಿ ಪ್ಲಾಟ್ ಮಾಡಕ್ಕೆ ಅಂತ ಹಾಕಲಿ.
ಅಲ್ಲಿ ಮೇಸ್ತ್ರಿ ಅವರು, ಮನಿ ಮೇಸ್ತ್ರಿ ಅವರು ಪ್ಲಾಸ್ಟರ್ ಮಾಡ್ತಾ ಇದ್ದಾರೆ. ಅವ್ರ ವರ್ಕ್ ನೋಡಿ ಹೆಂಗಿದೆ, ಫುಲ್ ಸ್ಮೂತ್ ಆಗಿದೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಂತ. Bye, take care, love you, bye bye.